6 ವಾರಗಳ ಕಾಲ ಮಾನವೀಯತೆ ನೆಲೆಗಟ್ಟಲ್ಲಿ ಇಂಟ್ರೀಮ್ ಬೇಲ್ ಪಡೆದು ನಟ ದರ್ಶನ್ಗೆ ಇದೀಗ ಮತ್ತೆ ಸಂಕಷ್ಟ ಎದುರಾಗ್ತಾ ಇದೆ. ಮಧ್ಯಂತರ ಜಾಮೀನು ಪಡೆದು ಜೈಲಿನಿಂದ ರಿಲೀಸ್ ಆಗಿದ್ದ ದರ್ಶನ್ಗೆ ಹೊಸ ಕಂಟಕ ಎದುರಾಗ್ತಿದೆ.
ಬೆನ್ನೋವು, ವಿಪರೀತ ಬೆನ್ನೋವು. ದರ್ಶನ್ ಕೂತ್ರೆ ನಿಲ್ಲೋಕಾಗಲ್ಲ, ನಿಂತ್ರೆ ಕೂರೋಕಾಗಲ್ಲ, ಆಪರೇಷನ್ ಮಾಡದೇ ಇದ್ರೆ ಲಕ್ವಾ ಹೊಡೆಯುವ ಸಾಧ್ಯತೆ ಇದೆ. ಹೀಗೆಲ್ಲ ಕಾರಣಗಳನ್ನ ಹೇಳಿ ದರ್ಶನ್ಗೆ ಬೇಲ್ ಸಿಕ್ಕಿತ್ತು. ಆದ್ರೀಗ ಕಾಟೇರನಿಗೆ ಹೊಸ ಕಂಟಕ ಎದುರಾಗಿದೆ. ಆಸ್ಪತ್ರೆಯಲ್ಲಿರೋ ದರ್ಶನ್ಗೆ ಮಧ್ಯಂತರ ಸಂಕಷ್ಟ. ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಸರ್ಕಾರ ಅಸ್ತು. ಹೌದು, ಕೊಲೆ ಆರೋಪಿ ದರ್ಶನ್ ಅನಾರೋಗ್ಯದ ಕಾರಣ ನೀಡಿ ಹೈಕೋರ್ಟ್ನಿಂದ 6 ವಾರಗಳ ಮಧ್ಯಂತರ ಜಾಮೀನು ಪಡೆದಿದ್ರು. ಆದರೆ ಬೇಲ್ ಸಿಕ್ಕ ಬಳಿಕ ಕೆಂಗೇರಿಯ ಬಿಜಿಎಸ್ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇದರ ಮಧ್ಯೆ ಮಧ್ಯಂತರ ಜಾಮೀನು ಪ್ರಶ್ನಿಸಿ ಮೇಲ್ಮನವಿ ಸಲ್ಲಿಸುವುದಕ್ಕೆ ಗೃಹ ಇಲಾಖೆ ಗ್ರೀನ್ ಸಿಗ್ನಲ್ ನೀಡಿದೆ. ಗೃಹ ಇಲಾಖೆ ಒಪ್ಪಿಗೆ ನೀಡ್ತಾ ಇದ್ದಂತೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಲು ಪೊಲೀಸರು ಸಜ್ಜಾಗಿದ್ದಾರೆ. ಹೈಕೋರ್ಟಿನ ಮಧ್ಯಂತರ ಜಾಮೀನು ಆದೇಶದ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ವಿಶೇಷ ರಜೆ ಅರ್ಜಿಗೆ ಆದ್ಯತೆ ನೀಡಲು ಮಂಜೂರಾತಿಗೆ ಅನುಮತಿಸಿ ಗೃಹ ಇಲಾಖೆ ಆದೇಶ ಹೊರಡಿಸಿದೆ. ಮೇಲ್ಮನವಿ ಸಲ್ಲಿಕೆಗೆ ಸುಪ್ರೀಂ ಕೋರ್ಟ್ ಹಿರಿಯ ವಕೀಲ ವಿಎನ್ ರಘುಪತಿರನ್ನ ಸರ್ಕಾರ ನೇಮಕ ಮಾಡಿ ಆದೇಶ ಹೊರಡಿಸಿದೆ.
ಗೃಹ ಇಲಾಖೆಯಿಂದ I think ಮೊನ್ನೆ ಪ್ರೋಸೆಸ್ ಆಗಿದೆ, ಇದಾಗ್ತಾ ಇದೆ ಅಂತ ಕಾಣುತ್ತೆ, ಡ್ಯೂ ಆಗ್ತಾ ಇದೆ. ಆದ ತಕ್ಷಣ ನಾವು ಫೈಲ್ ಮಾಡ್ತೇವೆ.
ಮಧ್ಯಂತರ ಜಾಮೀನಿನ ಬಳಿಕ ತಾತ್ಕಾಲಿಕ ರಿಲೀಫ್ ಪಡೆದಿದ್ದ ದರ್ಶನ್ಗೆ ಪೊಲೀಸರ ಈ ನಡೆಯಿಂದ ಹೊಸ ಟೆನ್ಷನ್ ಶುರುವಾಗಿದೆ. ಶಿವಪ್ರಸಾದ್, TV9, Bengaluru.